ಭೀಮಾ ನದಿಯಲ್ಲಿ ಕೊಚ್ಚಿ ಹೋದವರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಯಾದಗಿರಿಯ ಮಾಚನೂರು ಗ್ರಾಮದ ಭೀಮಾ ನದಿಯಲ್ಲಿ ಈಗ ಶೋಧ ಕಾರ್ಯ ನಡೆಸಲಾಗ್ತಿದೆ. ಮೊಮ್ಮಗನನ್ನ ಕಳೆದುಕೊಂಡು ರೋಧಿಸ್ತಾ ಇದ್ದಾರೆ ಅವರ ಕುಟುಂಬಿಕರು. ಯಾದಗಿರಿಯ ಮಾಚನೂರು ಗ್ರಾಮದ ಭೀಮಾ ನದಿಯಲ್ಲಿ ಶೋಧ ಕಾರ್ಯ ಆಗ್ತಿದೆ. ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮೊಮ್ಮಗನನ್ನ ಕಳೆದುಕೊಂಡು ರೋಧಿಸ್ತಾ ಇದ್ದಾರೆ ಅಜ್ಜ ಸಿದ್ದಪ್ಪ. ಊಟ ನಿದ್ರೆ ಮಾಡದೆ ಮೊಮ್ಮಗನಿಗಾಗಿ ರೋಧಿಸ್ತಾ ಇದ್ದಾರೆ. ಮೊಮ್ಮಗನನ್ನ ನನ್ನ ಪಕ್ಕದಲ್ಲೇ ನಾನು ಮಲಗಿಸ್ಕೊಳ್ತಾ ಇದ್ದೆ ಅನ್ನೋದಾಗ ಅಜ್ಜ ಹೇಳ್ತಿದ್ದಾರೆ. ಈಗ ಮೊಮ್ಮಗ ಇಲ್ಲದೆ ಇರೋದಕ್ಕೆ ನಿದ್ದೆ ಬರ್ತಾ ಇಲ್ಲ. ದೇವ್ರು ಯಾಕೆ ನನ್ನ ಮೊಮ್ಮಗನಿಗೆ ಹೀಗೆ ಮಾಡ್ದ? ಮೊಮ್ಮಗನನ್ನ ಕಳೆದುಕೊಂಡು ಕಣ್ಣೀರನ್ನ ಇಡ್ತಿದ್ದಾರೆ. ಗಂಗಾಮಾತೆ ಕರೆದುಕೊಂಡು ಹೋಗಿದ್ದಾಳೆ ಅನ್ನೋದಾಗಿ ಅಜ್ಜ ಕಣ್ಣೀರನ್ನ ಹಾಕ್ತಿದ್ದಾರೆ. ನಿಜಕ್ಕೂ ಕೂಡ ಹೃದಯ ವಿದ್ರಾವಕ ಘಟನೆ ಇದು. ಭೀಮಾ ನದಿಯಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ನದಿಯಲ್ಲಿ ರಭಸಕ್ಕೆ ಕೊಚ್ಚಿ ಹೋಗಿರ್ತಾನೆ. ಈಗ ಕುಟುಂಬಿಕರು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಶೋಧ ಕಾರ್ಯದ ಸ್ಥಳದಲ್ಲಿ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
ಭೀಮಾ ನದಿ ಪ್ರವಾಹಕ್ಕೆ ನಿನ್ನೆ ತಾನೇ ಯುವಕರಿಬ್ಬರು ಭೀಮಾ ನದಿ ಪಾಲಾಗಿದ್ದರು. ಈ ಘಟನೆಯಿಂದ ಈಗಾಗಲೇ ನಿನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಯುವಕರಿಬ್ಬರು ನೀರು ಪಾಲಾಗಿದ್ದರು. ಈಗ ಸತತ ಇಪ್ಪತ್ತು ಇಪ್ಪತ್ತೇಳು ಗಂಟೆ ಆಯಿತು. ಈಗ ಯುವಕರಿಬ್ಬರು ನೀರು ಪಾಲಾದರೂ ಕೂಡ ಇಲ್ಲಿವರೆಗೆ ಶವ ಪತ್ತೆ ಆಗಿಲ್ಲ. ಈಗಾಗಲೇ ನಾವು ಕೂಡ ದೃಶ್ಯಗಳನ್ನು ನೋಡಬಹುದು. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಮಾಸೂರು ಗ್ರಾಮದ ಹೊರಭಾಗದಲ್ಲಿ ಯುವಕರು ಏನಂತಂದರೆ ರಮೇಶ್ ಹಾಗೂ ಸಿದ್ದಪ್ಪ ಇಬ್ಬರು ಭೀಮಾ ನದಿ ತೀರಕ್ಕೆ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಭೀಮಾ ನದಿಗೆ ಹೆಚ್ಚಿನ ಪ್ರಮಾಣದ ನೀರು ಹರಿಬಿಟ್ಟ ಪರಿಣಾಮವಾಗಿ ಯುವಕರಿಬ್ಬರು ಕೂಡ ಭೀಮಾ ನದಿ ಪ್ರವಾಹಕ್ಕೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಆದರೆ ಈಗಾಗಲೇ ಸುಮಾರು ಇಪ್ಪತ್ತೇಳು ಗಂಟೆ ಕಳೆದರೂ ಕೂಡ ಯುವಕರಿಬ್ಬರ ಮೃತದೇಹ ಮೃತದೇಹ ಪತ್ತೆ ಕೂಡ ಆಗಿಲ್ಲ. ಸತತ ಸುಮಾರು ನಿನ್ನೆ ಕೂಡ ಅಗ್ನಿಶಾಮಕ ದಳ ಸ್ಥಳಕ್ಕೆ ಆಗಮಿಸಿ ಬೋಟ್ ಮೂಲಕ ಶವಶೋಧ ಕಾರ್ಯ ನಡೆಸಿದರೂ ಕೂಡ ಸುಮಾರು ಒಂಬತ್ತು ಗಂಟೆಗಳ ಕಾಲ ನಿನ್ನೆ ಶವಶೋಧ ಕಾರ್ಯ ನಡೆಸಿದರೂ ಕೂಡ ಶವ ಪತ್ತೆ ಆಗಿಲ್ಲ. ಆದರೆ ಇಂದು ಬೆಳಿಗ್ಗೆ ಕಲಬುರಗಿಯಿಂದ ಆಗಮಿಸಿದಂಥ ಎಸ್ ಡಿ ಆರ್ ಎಫ್ನ ಇಪ್ಪತ್ತು ಸದಸ್ಯರ ತಂಡ ಈಗಾಗಲೇ ಬೋಟ್ ಮೂಲಕ ಎಸ್ ಡಿ ಆರ್ ಎಫ್ ತಂಡ, ಅದೇ ರೀತಿಯಾಗಿ ಅಗ್ನಿಶಾಮಕ ದಳದ ತಂಡ, ಎರಡೂ ತಂಡವು ಭೀಮಾ ನದಿಯಲ್ಲಿ ಎರಡು ಬೋಟ್ಗಳನ್ನು ಇಳಿಸಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶವಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಸುಮಾರು ಇಲ್ಲಿವರೆಗೆ ನಿನ್ನೆಯಿಂದ ಇಲ್ಲಿವರೆಗೆ ನಿರಂತರವಾಗಿ ಹನ್ನೊಂದು ಗಂಟೆಗಳ ಕಾಲ ಶವಶೋಧ ಕಾರ್ಯ ನಡೆಸಿದರೂ ಕೂಡ ಶವ ಪತ್ತೆ ಆಗಿಲ್ಲ. ಈಗಲೇ ನಾವು ದೃಶ್ಯಗಳನ್ನು ನೋಡಬಹುದು. ಈಗಲೇ ಅಧಿಕಾರಿಗಳು ಸ್ಥಳಕ್ಕೆ ಇಂದು ತಹಸೀಲ್ದಾರ್ ವಡಗೇರ ತಹಸೀಲ್ದಾರ್ ಅವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಸಿ ಪಿ ಐ ಅವರು ಕೂಡ ಆಗಮಿಸಿದ್ದಾರೆ. ನಿನ್ನೆ ಏನು ಯುವಕ ರಮೇಶ್ ನೀರು ಪಾಲಾಗಿದ್ದರು. ಈ ಘಟನೆಯಿಂದ ಆಘಾತಕ್ಕೆ ಒಳಗಾದಂಥ ಶಿವ ಏನು ರಮೇಶನ ಅಜ್ಜ ಸಿದ್ದಪ್ಪ ಕೂಡ ಈಗ ಕಣ್ಣೀರಿನಲ್ಲಿ ಕೈ ತೊಳ್ತಾ ಇದ್ದಾನೆ. ಆದರೆ ಮೊಮ್ಮಗ ಮೊಮ್ಮಗನ ಸಾವಿನ ಸುದ್ದಿಯಿಂದ ಆಘಾತಕ್ಕೆ ಒಳಗಿದ್ದಾನೆ. ಈಗ ತಾತ ಸಿದ್ದಪ್ಪ ಅವರು ಇದ್ದಾರೆ. ಏನಂತ ಕೇಳೋಣ. ಈಗ ನಿಮ್ಮ ಮೊಮ್ಮಗ ಏನಂತ ಹೇಳಿದನು ಸಿದ್ದಪ್ಪ ಅಂತ? ಪಾಪ ಸಾಲಿಗೆ ಹೋಗ್ತೀನಿ, ಒಳ್ಳೆ ಹುಡುಗಲ್ಲ,
ಒಳ್ಳೆ ಹುಡುಗನ್ರಿ, ಸಾಲಿ ಓದಿಸಿನಿ ಎತ್ನದು ಗೋಳಾಕತ್ತೀವಿ ಗಂಡ ಹೆಂಡ್ತಿ ಇಬ್ಬರು, ಆಯಿ ಮಮ್ ನಾನು.
ಹ್ಞೂ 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 ಹ್ಞೂ
ಏನು ಮಾಡ್ಬೇಕಪ್ಪ ಯಪ್ಪ, ನಮಗೆ ಅಂಥ ಪರಿಸ್ಥಿತಿ ತಂದಿದ್ದಿ ಶಿವನೇ.
ಹ್ಞೂ ಹ್ಞೂ ಈಗ ಮನೆಗೆ ಹೋಗಿದ್ರಾ ಇಲ್ಲ ಇಲ್ಲೇ ಇದ್ದೀರಿ?
ಮನೆಗೆ ಹೋಗಿದ್ದೀವಪ್ಪ, ಮನೆಗೆ ಹೋಗಿ ರಾತ್ರಿ ಬೆಳಗ್ಗೆ ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ,
ಹ್ಞೂ ನಿದ್ದೆ ಇಲ್ಲ ಏನಿಲ್ಲ. ಆತ ಶಿವ ನಿಮ್ಮ ಮೊಮ್ಮಗನ ನೆನಪು ಕಾಳತ್ತದ.
ಕಣ್ಣಾಗ ನಿಂತಂಗಾಗಿತ್ತು.
ಹ್ಞೂ
ಯಾಕಡೆ ಸತ್ತ ನಿದ್ದೆ ಬರಲಿಲ್ಲ. ಬಗಲ ಮಕ್ಕನಿಸ್ಕೊಂತಿದ್ದೆ ಮೊಮ್ಮಗನ, ಬಗಲಾಗ ಮನ್ಸ್ಕೊಂಡ್ ಗೇಸಿ ನಿದ್ದೆ ಇಬ್ಬರು ಒಂದೇ ಇರ್ತಿದ್ವಿ.
ಹ್ಞೂ ಹ್ಞೂ
ಮೊಮ್ಮಗಿಲ್ಲಲ್ಲ ಅಂತ ನನಗೆ ಭಾಳ ಕಷ್ಟ ಆಯಿತು.
ಊಟ ಇಲ್ಲ, ನಿದ್ದೆ ಇಲ್ಲ,
ಏಟು ಊಟ ಇಲ್ಲ, ನಿದ್ದೆ ಇಲ್ಲ, ಎಲ್ಲಿ ನಿದ್ದೆ ಬರ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ಹತ್ತನೇ ಸಾವಿರ ಓದಿಸಿದ ಮೊಮ್ಮಗನ ಕಳ್ಕೊಂಡು ಏನು ಯಪ್ಪ, ನನಗೆ ಭಾಳ ಹೈರಾಣ ಮಾಡಿಟ್ಟ ದೇವರು, ಇಂಥ ತರಬಾರ್ದು ನನಗೆ ತಂದಾನ.
ಹ್ಞೂ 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 ಹ್ಞೂ
ಏನು ಮಾಡ್ಬೇಕಪ್ಪ ಯಪ್ಪ ಶಿವನೇ ಗುರುವೇ ಕಾಪಾಡು ಯಪ್ಪ.
ಹ್ಞೂ
ನನ್ನ ಮೊಮ್ಮಗ ಸಿಕ್ಕರೆ ನನಗೆ
ಪಾಪ ನಿಮ್ಮ ಮೊಮ್ಮಗ ಏನು ತಪ್ಪು ಮಾಡಿದ್ರೆ ಪಾಪ ಹಿಂಗೆ ಆಗ್ಬಾರ್ದಿತ್ತಲ್ಲ ಅಂತ.
ಆಗ್ಬಾರ್ದಿತ್ತು ರೀ, ಆಗ್ಯದ.
ಹ್ಞೂ
ನಮ್ಮ ದೇವ್ರು ಏನು ಅಂತ ಕಾರಣ ದೇವ್ರಿಗೆ ಮನಸ್ಸು ಬಂದಿಲ್ಲ.
ಹ್ಞೂ
ಏನಪ್ಪ ಇಂಥವು ಇಷ್ಟು ಗೋಡ್ತಾನೆ ಇವ ನಮ್ಮ ತಾತ, ನನಗೆ ಭಾರಿ ಜೀವಿತ, ಹಿಂಗೆ ಆಗ್ಬಾರ್ದು ನನಗಂತ ಗೊತ್ತಾಗಿಲ್ಲ ರೀ ಶಿವನಿಗೆ.
ಹ್ಞೂ ಹ್ಞೂ
ಗಂಗಮ್ಮ ಕರ್ಕೊಂಡು ಹೋಗ್ಯಾಳ. ಏನು ಮಾಡ್ಬೇಕಪ್ಪ ಯಪ್ಪ, ನಮಗೇನು ಮನುಷ್ಯರು ಆಗೋದಿಲ್ಲ ಯಪ್ಪ. ನಮ್ಮ ಮೊಮ್ಮಗನ ಕೂಡ ನಾನು ಸಾಯ್ತೀನಿ ಏನಂತ ಕಷ್ಟ ಬಂದದ ನನಗೆ.
ಹ್ಞೂ ಹ್ಞೂ
ಮೊಮ್ಮಗನ ಮರೆಯೋಕ್ಕಾಗೋದಿಲ್ಲ. ಮನ್ಯಾಗ ಫೋಟೋಗಳು ನೋಡಿದ್ರ ಯಪ್ಪ.
ಇದು ರಮೇಶ್ ಅವರ ಅಜ್ಜ ಸಿದ್ದಪ್ಪನವರ ನೋವಿನ ಮಾತು. ಏನಂತಂದರೆ ಮೊಮ್ಮಗನ ನೋವು ಈಗ ಕಾಡ್ತಾ ಇದೆ. ಯಾಕಂತಂದರೆ ಮೊಮ್ಮಗನೇ ಇಲ್ಲದೆ ಆತ ಕೂಡ ನಿದ್ದೆ ಕೂಡ ಮಾಡ್ತಾ ಇಲ್ಲ, ಊಟ ಕೂಡ ಮಾಡ್ತಾ ಇಲ್ಲ, ಈಗ ರೋಧಿಸ್ತಾ ಇದ್ದಾನೆ. Mali Patil, guarantee news, Yadgiri.